ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಇವತ್ತು ವ್ಲಾಗಲ್ಲಿ ನಮ್ಮ ಮನೆ ದೇವರು ಬೆಟ್ಟದಲ್ಲಿ, ದೊಡ್ಡಹೊಟ್ಟೆ ರಂಗನಾಥಸ್ವಾಮಿ ಬೆಟ್ಟದಲ್ಲಿ ದೊಡ್ಡೆಡೆ ಸೇವೆ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ನಮ್ಮ ಮನೆ ದೇವ್ರ ದರ್ಶನ ಮಾಡಿ, ತುಂಬ ಚೆನ್ನಾಗಿದೆ. ದೊಡ್ಡಹೊಟ್ಟೆ ರಂಗನಾಥಸ್ವಾಮಿ ಬೆಟ್ಟ ಹತ್ತಿ ಅಲ್ಲಿ ಬೆಟ್ಟದ ಮೇಲಿರೋ ದೇವಸ್ಥಾನ ಇದು. ಅಲ್ಲಿ ಹೋಗಿದ್ವಿ. ಈಗ ಲಾಸ್ಟ್ ಒನ್ ವೀಕ್ ಆಯಿತು ಹೋಗಿ ದೇವಸ್ಥಾನಕ್ಕೆ. ಅಲ್ಲಿ ಹೋದಾಗ ದೊಡ್ಡೆಡೆ ಸೇವೆ ನಡೀತಾ ಇತ್ತು. ನಾನು ಅದನ್ನು ವಿಡಿಯೋ ಮಾಡಿದ್ದೀನಿ, ನಿಮಗೆ ತೋರಿಸ್ಬೇಕು ಅಂತ. ತುಂಬ ಚೆನ್ನಾಗಿರುತ್ತೆ ನೋಡಿ. ನಮ್ಮ ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರನ. ನೋಡ್ತಿರ್ಬೋದು ನೀವು. ತಿರುಪತಿ ತಿಮ್ಮಪ್ಪನ್ನೇ ನೋಡ್ದಂಗಾಯಿತು, ಅಷ್ಟು ಚೆನ್ನಾಗಿ ಮಾಡಿದರು ಅಲಂಕಾರನ. ರಾತ್ರಿ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಬೆಳಗ್ಗೆ 5 ಗಂಟೆಗೆ ಮುಗ್ದಿದೆ ಅಂತೆ ಅದು ಪೂಜೆ ಮಾಡೋದು. ಅಷ್ಟು ಚೆನ್ನಾಗಿ ಮಾಡಿದರು ನೋಡಿ. ಇವಾಗ ದೊಡ್ಡೆಡೆ ಮಾಡೋಕ್ಕೆ ಅಂತ ಅಲ್ಲೇ ರೆಡಿ ಮಾಡಿದರು. ನಾನು ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿಗೆ ಬಂದೆ. ಅದನ್ನು ಎಲೆ ಎಲ್ಲ ಹಾಕ್ಬಿಟ್ಟು ದೊಡ್ಡೆಡೆ ಸೇವೆ ಮಾಡಲಿಕ್ಕೆ ಅದಕ್ಕೆ ಅನ್ನ ಹಾಲು ಎಲ್ಲ ಬೇಯಿಸಿರ್ತಾರೆ. ಅದನ್ನು ಬಾಳೆ ಎಲೆ ಹಾಕ್ಬಿಟ್ಟು ಅದನ್ನು ನೋಡಿ ಈ ಥರ ಮಾಡ್ತಾಯಿದ್ದಾರೆ. ನೋಡಿ ಪ್ರೋಸೆಸ್ಸು ನಿಮಗೂ ತುಂಬ ಇಷ್ಟ ಆಗುತ್ತೆ. ನಾನು ವಾಯ್ಸ್ ಓವರ್ ಕೊಡ್ತಾ ಇಲ್ಲದೆ ಹಂಗೆ ಹಾಕ್ಬೋದಾಗಿತ್ತು. ಅಲ್ಲಿ ಸಾಂಗ್ ಹಾಕಿದ್ರು ದೇವಸ್ಥಾನದಲ್ಲಿ, ಕಾಪಿರೈಟ್ ಬಂದುಬಿಡುತ್ತೇನೋ ಅಂತೇಳಿ ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ದೊಡ್ಡೆಡೆ ಸೇವೆ ಯಾವ ರೀತಿ ಮಾಡ್ತಾರೆ ಅಂತ. ಅದಕ್ಕೆ ಹಾಲು, ಅನ್ನ, ಬೆಲ್ಲ, ಅದು ಬೆಲ್ಲ ಅನ್ನ ಹಾಕ್ಬಿಟ್ಟು ಬೇಯಿಸಿರ್ತಾರೆ. ಅದಕ್ಕೆ ಹಸಿ ಹಾಲು, ಮೊಸರು, ಡ್ರೈ ಫ್ರೂಟ್ಸು, ತುಪ್ಪ, ಜೇನುತುಪ್ಪ ಮತ್ತು ಎಲ್ಲ ಥರದ ಹಣ್ಣುಗಳು ಎಲ್ಲ ಹಾಕಿರ್ತಾರೆ. ನೋಡಿ ಹಾಕ್ತಾಯಿದ್ದಾರೆ, ನೀವು ನೋಡ್ತಿರ್ಬೋದು. ಈ ಕಡೆ ಹಾಲು ಮೊಸರು ಎಲ್ಲ ಹಾಕ್ಬಿಟ್ಟು ಅನ್ನ ಕಲಸಿ ಈ ಕಡೆ ಮಾಡ್ತಾಯಿದ್ದಾರೆ ನೋಡಿರಿ ಪೂಜಾರರು. ಆ ಕಡೆ ಎಲ್ಲ ಹಾಕ್ಬಿಟ್ಟು ಈ ಥರ ನೋಡಿ ಹಾಲು ಹಾಕ್ತಿದ್ದಾರೆ, ಹಸಿ ಹಾಲು. ಮತ್ತು ಹಸುಗಳು ಕರು ಹಾಕಿರುತ್ತಲ್ಲ, ಅದೆಲ್ಲ ಹಾಲು ಫ್ರೆಶ್ ಹಾಲು ತಗೊಂಡು ಬಂದಿರ್ತಾರೆ ದೇವ್ರಿಗೆ ನೈವೇದ್ಯಕ್ಕೆ ಅಂತ. ಅದೆಲ್ಲ ಮಾಡ್ಸೋಕ್ಕೆ ಅಂತ ತಗೊಂಡು ಬಂದಿರ್ತಾರೆ. ಅದನ್ನೆಲ್ಲ ಹಾಕ್ಬಿಟ್ಟು ಈ ರೀತಿ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಅದು. ನಾವು ದೇವಸ್ಥಾನಕ್ಕೆ ಹೋಗುವಾಗ ಒಂದೊತ್ತಿರ್ತೀವಿ ಬೆಟ್ಟ ಹತ್ಬೇಕಾದ್ರೆ. ನಾವು ಮನೆ ಸೊಸೆಯರು ಒಂದೊತ್ತಿಲ್ಲಿ ಬೆಟ್ಟ ಹತ್ತಬೇಕು. ಅಲ್ಲಿ ಹೋದಾಗ ನಮಗೆ ಫಸ್ಟ್ ಪ್ರಿಫರೆನ್ಸು. ಹಾಗಾಗಿ ನಮಗೆ ಒಂದೊತ್ತಿರೋರಿಗೆ ಸ್ವಲ್ಪ ಜಾಸ್ತಿ ಕೊಡ್ತಾರೆ ಪ್ರಸಾದನ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ಇವಾಗಲೇ ನೋಡಿದ್ರೂ ಅದು ಪ್ರಸಾದ ತಿನ್ನಬೇಕಂತ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ನೀವೆಲ್ಲ ನೋಡಿದ್ದೀರಾ, ನಿಮಗೆಲ್ಲ ಈ ರೀತಿ ದೊಡ್ಡೆಡೆ ಸೇವೆ ಮಾಡೋದೆಲ್ಲ ಗೊತ್ತಿದೆಯಾ? ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಮನೆ ದೇವ್ರು ಬಂದು ಹೊಳಲ್ಕೆರೆ ತಾಲೂಕಲ್ಲಿರೋದು, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಲ್ಲಿ ಲೋಕದೊಳಲು ಅಂತ ಒಂದು ಪುಟ್ಟ ಗ್ರಾಮ ಇದೆ. ಅಲ್ಲಿ ದೊಡ್ಡಹೊಟ್ಟೆ ರಂಗನಾಥಸ್ವಾಮಿ ದೇವಸ್ಥಾನ ಇದೆ ಊರೊಳಗೆ. ಮತ್ತು ಅಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಇರ್ಬೋದೇನೋ ಬೆಟ್ಟ. ಅಲ್ಲಿಗೆ ಹೋದರೆ ಅಲ್ಲಿಂದ ಬೆಟ್ಟ ಟ್ರೆಕ್ಕಿಂಗ್ ಹತ್ಬೋದು. ನಾನು ಶಾರ್ಟ್ಸಲ್ಲೆಲ್ಲ ಹಾಕಿದ್ದೀನಿ ಅದು ಗುಡ್ಡ ಯಾವ ರೀತಿ ಇದೆ ಅಂತ. ನೆಕ್ಸ್ಟು ಲಾಗು ಅದೇ ಆಗಿರುತ್ತೆ, ಗುಡ್ಡ ಯಾವ ರೀತಿ ಹತ್ತಿದ್ವಿ ನಾವು, ಹೆಂಗೆ ಏನು ಅಂತ ತೋರಿಸ್ತೀನಿ. ನೀವು ಅದನ್ನೆಲ್ಲ ನೋಡ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಟ್ರೆಕ್ಕಿಂಗ್ ಹೋಗೋದು ಹೆಂಗೆ ಹೋಗ್ತಾರೋ ಅದೇ ಥರನೇ ಇದೆ ಫ್ರೆಂಡ್ಸ್ ಅದು. ನೀವು ನೋಡ್ತೀರಾ ನೆಕ್ಸ್ಟ್ ಲಾಗಲ್ಲಿ ನಾನು ಅದನ್ನೆಲ್ಲ ಹಾಕ್ತೀನಿ. ನೋಡಿ ಈ ರೀತಿ ಎಲ್ಲ ಮಾಡ್ತಾಯಿದ್ದಾರೆ ದೊಡ್ಡೆಡೆ ಸೇವೆ. ಈ ಕಡೆ ಕಳಸ ಎಲ್ಲ ಹೂಡಿದ್ದಾರೆ, ಪೂಜೆ ನಡೀತಾ ಇದೆ. ಎಲ್ಲ ರೆಡಿ ಆದಮೇಲೆ ಇವಾಗ ಪೂಜೆ ಮಾಡ್ತಾರೆ. ನೋಡಿ ಪೂಜಾರು ಪೂಜೆ ಮಾಡ್ತಾ ಇದ್ದಾರೆ ಎಲ್ಲ.
ನೋಡಿ, ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡೋದಕ್ಕಿಂತ ಹಂಗೆ ಹಾಕಬೇಕು ಅಂತ ನಂಗೆ ಆಸೆ ಇತ್ತು, ಬಟ್ ಅಲ್ಲಿ ಸಾಂಗ್ ಇರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಹೊಳಲ್ಕೆರೆ ತಾಲೂಕಲ್ಲಿ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತಲೂ ಕಮೆಂಟ್ ಮಾಡಿ, ನಮಗೂ ಗೊತ್ತಾಗುತ್ತೆ. ನಿಮಗೆ ಈ ರೀತಿ ಎಲ್ಲ ದೇವಸ್ಥಾನಗಳಿಗೆ ಮಾಡೋದು ಗೊತ್ತಿದೆಯಾ ಅಂತಲೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ರೀತಿ ಇತ್ತು ಫ್ರೆಂಡ್ಸ್ ನಮ್ಮ ಮನೆ ದೇವ್ರ ದೊಡ್ಡೆಡೆ ಸೇವೆ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ನೋಡಿ, ಇವಾಗ ಪೂಜೆ ನಡೀತಾ ಇದೆ ನೋಡಿ. ಆ ಕಡೆ ಸೈಡಿಗೆ ನಿಂತಿದ್ದಾರಲ್ಲ ಅವರೆಲ್ಲ ದೊಡ್ಡೆಡೆ ಕೂತ್ಕೊತಾರೆ ಇವಾಗ. ಅದೆಲ್ಲ ಅವರು ಪೂಜೆ ಮಾಡಿಬಿಟ್ಟು ಎಲ್ಲ ಮಾಡಿ ಅದನ್ನೊಂದು ರೌಂಡು ಸುತ್ತರಿಸ್ಬಿಟ್ಟು ದೊಡ್ಡೆಡೆ ಇದು ಮಾಡೋಕ್ಕೆ ಕೂತ್ಕೊತಾರೆ. ನೋಡ್ತೀರಾ ನೀವು ಮುಂದೆ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಂಗೆ ಹಾಕಿದರೆ ತುಂಬ ಚೆನ್ನಾಗಿರೋದು. ನಾನು ಸಾಂಗ್ ಇರೋದ್ ಕಾರಣ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ನನ್ನ ಮಗನೂ ನಿಂತಿದ್ದಾನೆ, ನಮ್ಮ ಮನೆಯವ್ರು ನಿಂತಿದ್ದಾರೆ. ಅದು ದೊಡ್ಡೆಡೆ ಸೇವೆ ಮಾಡಬೇಕಾದ್ರೆ ಅವರು ಶರ್ಟು ತೆಗೆದು ಎಲ್ಲ ನಿಂತ್ಕೊಂಡಿದ್ದಾರೆ ಮಾಡೋಕ್ಕಿಂತ ರೆಡಿಯಾಗಿ. ಇವಾಗೆಲ್ಲ ಮಾಡ್ತಾರೆ, ನೀವು ನೋಡ್ತೀರಾ ಇವಾಗ. ನೋಡಿ, ದಾಸಪ್ಪರೆಲ್ಲ ಇವಾಗ ಪೂಜೆ ಮಾಡ್ತಾಯಿದ್ದಾರಲ್ಲ, ಹಂಗಾಗಿ ಎಲ್ಲ ಅದನ್ನು ಜಾಗಟೆ ಭವನಸಿ ಎಲ್ಲ ಊದ್ತಾ ಇದ್ದಾರೆ.
ಕಾಡುಗಳ ಒಳಗಡೆ ತರಕಾರಿ ಸ್ಟೋರ್ ಆಗಿದೆ. ಘಾಟಿ ಬಜಾರ್ಗೆ ಹೋದಾಗ
ಇಲ್ಲಿ ಲಕ್ಷ್ಮಿ ಕೂರಿಸಿದ್ರಲ್ಲ ಕಳಸನ, ಅದನ್ನೆಲ್ಲ ಸಡ್ಲಿಸ್ತಾ ಇದ್ದಾರೆ. ಇವಾಗ ಅದೆಲ್ಲ ತೆಗೆದ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಇವಾಗ ದೊಡ್ಡೆಡೆ ಎಲ್ಲ ರೆಡಿ ಮಾಡಿಬಿಟ್ಟಿದಾರಲ್ಲ, ಇವಾಗ ಅವರು ಶರ್ಟು ಬಿಚ್ಚಿ ನಿಂತಿದ್ದಾರಲ್ಲ ಗಂಡು ಮಕ್ಕಳು, ಅವರೆಲ್ಲ ಇವಾಗ ದೊಡ್ಡೆಡೆ ಕೂತ್ಕೊಂತಾರೆ. ಇವಾಗ ನೋಡಿ, ನೈವೇದ್ಯ ಮಾಡಿಬಿಟ್ಟು ಕೂತ್ಕೊತಾರೆ ಇವಾಗ. ಅದನ್ನ ನೋಡ್ತೀರಾ ನೀವು. ನೋಡಿ, ಈ ರೀತಿ ಇರುತ್ತೆ.
1 ಗಂಟೆಗೆ ಗೌರ್ಮೆಂಟ್ ಕೇಳ್ಬೇಕು, ಆದಷ್ಟು ಬೇಗ ಸಿಗುತ್ತೆ. ಅಲ್ಲಿವರೆಗೂ ಮನೆ ಕರ್ಕೊಂಡು ಹೋಗಿ.
ನಾವು ಎಷ್ಟು ಸಲ ಹೋಗಿದ್ದೀವಿ, ಆದರೆ ಇಷ್ಟು ಡೀಟೇಲಾಗಿ ನಾನು ಯಾವಾಗಲೂ ನೀಟಾಗಿ ನೋಡಿರಲಿಲ್ಲ. ಹೋದ ತಕ್ಷಣ ನಾವು ಹೋಗೋಷ್ಟೊತ್ತಿಗೆ ಆಗಿರೋದು, ನಾವು ಪ್ರಸಾದ ಕೊಡ್ತಿದ್ರು, ತಿನ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರ್ತಿದ್ವಿ ಅಷ್ಟೇ. ಈ ಸಲ ಹೋದಾಗ ತುಂಬ ಚೆನ್ನಾಗಾಯಿತು ದೇವ್ರ ದರ್ಶನ, ಆರಾಮಿತ್ತು. ನಾವು ಹೋದ್ವಿ, ದೊಡ್ಡೆಡೆ ಸೇವೆನೂ ಸ್ಟಾರ್ಟ್ ಮಾಡಿದರು. ಹಂಗಾಗಿ ಫುಲ್ ಡೀಟೇಲಾಗಿ ನಿಮಗೂ ತೋರಿಸ್ಬೋದು ಅಂತೇಳಿ ನಾನು ವಿಡಿಯೋ ಮಾಡ್ಕೊಂಡೆ ಫ್ರೆಂಡ್ಸ್. ನೋಡಿ, ಈ ರೀತಿ ಇರುತ್ತೆ.
ಆದರೂ ಕೂಡ ಮಾವೋವಾದಿಗಳ ಕೈಲಿರೋದು ನೋಡಿದ್ರೆ ಭಯದಲ್ಲಿ ಸರ್, ನಾವು ಇಲ್ಲಿವರೆಗೂ ಕರ್ಕೊಂಡ್ಬಂದವರೆಲ್ಲ ಫೀಲ್ಡಲ್ಲಿ ಕೆಲಸ ಮಾಡೋರಾಗಿಲ್ಲ.
ಟೇಸ್ಟು ಅಷ್ಟೇ ಫ್ರೆಂಡ್ಸ್, ಸಖತ್ತಾಗಂದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಇದು. ನೀವೆಲ್ಲ ಯಾರ್ಯಾರು ಈ ದೊಡ್ಡೆಡೆ ಪ್ರಸಾದ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಈ ಮಾವೋವಾದಿಗಳನ್ನ
ನನಗೆ ತುಂಬ ಜನ ಕಮೆಂಟ್ ಹಾಕಿದ್ದಾರೆ, ಹೊಳಲ್ಕೆರೆ ತಾಲೂಕು ನಮ್ಮೂರು, ಆಮೇಲೆ ನಮ್ಮ ಮನೆ ದೇವರು ಫ್ರೆಂಡ್ ಸಿಸ್ಟರ್ ಇದು ಅಂತ ತುಂಬ ಜನ ಕಮೆಂಟ್ ಹಾಕಿದ್ದಾರೆ ಫ್ರೆಂಡ್ಸ್.
ಅವರು ಯಾರಿಗೂ ಗೊತ್ತಿಲ್ಲ.
ನೋಡಿ ಯಾವ ರೀತಿ ಇದೆ ಅಂತ.
ಸರ್,
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಅವನೇನು ಇಲ್ಲ ಸರ್, ಇದು ನಿಜವಾದ.
ವಿಡಿಯೋ ಎಲ್ಲ ಯಾವ ರೀತಿ ಬರ್ತಿದೆ ಅಂತಲೂ ಹೇಳಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನನಗೆ 15 ದಿನ ಆಯಿತು ಫ್ರೆಂಡ್ಸ್ ವಿಡಿಯೋ ಮಾಡಿ. 15 ದಿನ ನಂತರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಂದು ಯೂಟ್ಯೂಬ್ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಈ ಚಾನಲ್ಗೆ, ಹಾಗಾಗಿ ಇಷ್ಟು ದಿವಸ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಇವಾಗ ಚಾನಲ್ ಸಿಕ್ತು, ಡಿಲೀಟ್ ಆಗಿದೆ ಅಂದ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್ ನಾನು. ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ ವಿಡಿಯೋನ.
ಸೊ ಅಷ್ಟು ವರ್ಷಕ್ಕೆ ನಾವು
ಇದೇ ರೀತಿ ಇರಲಿ ಫ್ರೆಂಡ್ಸ್ ನಿಮ್ಮ ಸಪೋರ್ಟು. ತುಂಬ ಸಪೋರ್ಟ್ ಮಾಡಿದ್ದೀರಾ ನನಗೆ.
ಬುಕ್ ಮಾಡಿದ.
Thank you so much friends ಎಲ್ಲರಿಗೂ. ನೋಡಿ, ಇವಾಗ ಲಾಸ್ಟಿಗೆ ಎಲ್ಲ ಆದಮೇಲೆ ಪ್ರಸಾದ ಕೊಟ್ಟರು, ತಿಂತಾಯಿದ್ವಿ. ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಇದೇ ರೀತಿ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.
ಎಲ್ಲ.